A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ನಾಯಕ್ ಅವರ ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರು ಮತ್ತು ವಿಜಯಪುರ ಬಾಗಲಕೋಟ್ ಕಲಬುರಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಡಲಾಯತ್ ಮತ್ತು ದೇವರ ಹಿಪ್ಪರಗಿಯ ಮಹಿಳಾ ಅಧ್ಯಕ್ಷರಾದ ಸರಸ್ವತಿ ಬಿರಾದಾರ್ ಇವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾ ಮತ್ತು ಇಂಡಿ ತಾಲೂಕು ದೇವರ ಹಿಪ್ಪರಗಿಯ ತಾಲೂಕಿನ ಹಿಟ್ಟನಹಳ್ಳಿಯ ಗ್ರಾಮದ ಮಹಿಳಾ ಪದಾಧಿಕಾರಿಗಳನ್ನ ನೇಮಕ ಪತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ್ ಮಾತನಾಡಿದರು. ದೇವರ ಹಿಪ್ಪರಗಿ ಮಹಿಳಾ ಅಧ್ಯಕ್ಷೆ ಸರಸ್ವತಿ ಬಿರಾದಾರ್, ಪ್ರಧಾನ ಕಾರ್ಯದರ್ಶಿ ಸುನಂದಾಸ್ ಹೊನ್ನಳ್ಳಿ, ನಾಗಮ್ಮ ತಳಿಕೇರಿ, ಭಾಗ್ಯಶ್ರೀ ಹದಗಲ್, ವಿಜಯ ಜಾಧವ್, ಕಾಜಾ ಮಂದಾಪುರ್, ಅಲ್ತಾಫ್ ಬೇಪಾರಿ, ರಿಯಾಜ್ ಜಲ್ಗೇರಿ, ತವರೇಜ್ ಶಾಹಿದ್ ರೋಗಿ, ಮುಸ್ಕಾನ್ ಶಿರ್ಬೂರ್, ಇಮ್ರಾನ್ ಮೆಡಿಗಾರ್, ಸೆಕೇರ್ ಹೆಬ್ಬಾಳ್, ರಂಜಿತ್ ಉಸ್ಮಾನ್ ಅಲ್ಗುರು ಮುಂತಾದವರು ಉಪಸ್ಥಿತರಿದ್ದರು.
ಸನ್ಮಾನ ಎಐಸಿಸಿ ಹ್ಯೂಮನ್ ರೈಟ್ಸ್ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಜರುಗುತ್ತದೆ. ಮುಂದಿನ ಕಾರ್ಯಕ್ರಮ ರೋಷನ್ ಬಿ ಬಿರಾದಾರ್ ಇವರು ಬಂದು ರೋಷನ್ ಬಿ ಬಿರಾದಾರ್ ಎಕ್ಸಿಕ್ಯೂಟಿವ್ ಮೆಂಬರ್ ದೇವರಿಪ್ಪರಿ ಈಗ ಇಂದಿರಾ ಸೆಕೆಂಡ್ ಇಂದಿರಾ ಗಾಂಧಿ
हाँ, क्या नहीं कर अभी वो इन्हें आजूबा नहीं दो तीन बार पूछा
या तो बना रहे
हाँ, वो नहीं का
कैंसिल कराने के
हाँ हाँ
ಮಾಡ್ತೀರಿ?
ಹಾಕೋಬೇಕಲ್ಲ, ಡೈಲಿ ಹಾಕೋಬೇಕು. ಡೈಲಿ ಆರು ತುಲ, ಡೈಲಿ ಆರು ತುಲ ಇರೋದೇ ಅಲ್ಲಿ.
हम्म
ತುಳಸಿಬಾಯಿ ಬಿರಾದಾರ್.
हाँ हाँ
मैं क्या करना?
भारी होता।
ರೋಷನ್ ಬಿ ಜಾನ್ವಿ ಶೆಟ್ಟಿ ಏನು?
मैं पिंडी जाती हूँ स्टेज मार को बना छाती में गोला आना सबके
हाँ, परमिशन का दस मिनट मिलते हैं ना क्या?
परमिशन के बारे में रुके ले बैठे हैं।
ए,
ಸುನೀತಾ ತಳವಾರ್ ಇವರು ಮೆಂಬರ್ ದೇವರಿಬ್ಬರಿಗೆ ಇವರು. ಸುಮಿತ್ರಾ ಸಿದ್ದಪ್ಪ.
ಅಣ್ಣ ಇವ್ರಿಗೆ ಸರಸ್ರಿ ಅಣ್ಣರಿಗೆ ಸ್ವಲ್ಪ ಕಡೆ.
ಮತ್ತು ಇನ್ನೊಬ್ಬರ ಇಮ್ರಾನ್ ಮೆಂಡೆಗಾರ್ ವಾರ್ಡ್ ನಂಬರ್ ಮೂವತ್ತೈದು ಅಧ್ಯಕ್ಷರಿಗೆ ಸನ್ಮಾನ.
ಮೂವತ್ತ್ನಾಲ್ಕು.
ಮೂವತ್ನಾಲ್ಕು.
थोड़ा सा मैडम को जगह दो, अंदर जाने दो मैडम।
उनकी ए।
हाँ, उनकी दुआ भी रहती है। ಅರ್ಜುನ್ ಮೇಡಮ.
ಜ್ಯೋತಿ ಅವ್ರು ಬರ್ರಿ ಇಲ್ಲಿ.
ಬಿರಾದರ್ ಮೇಡಮ್.
ಅಲ್ಲಿ.
ಆ ಫಸ್ಟ್ ಹೆಸರು
ಇಲ್ಲ, ಇಬ್ರು ಕೂಡಿ ಆರ್ಡರ್ ಕೊಡ್ರಿ.
ಮೆತ್ರಿ.
ಅವ್ರು ನೀವೇ ಕೊಡ್ರಿ. ಇಲ್ಲ,
ಹಚ್ರಿ, ಇಬ್ರು ಹಚ್ರಿ.
ಇಡ್ರಿ ಮೇಡಮ್.
थोड़ा थोड़ा इधर आओ।
ಹ್ಞೂ.
ಅಮೀನಾ ಬಿರಾದರ್.
आगे बढ़ो।
सुनीता इन सब लेडीज गए तो दो किलो कुर्सी, दो किलो बादाम दिला जाए, मुझे ताकत नहीं है खाना खोलने।
ಶಾಕಿರಾ ಮೇಡಮ್ ಬಂದು.
जाते घर को।
ಮೇಡಮ್ ಅವ್ರ ಒಬ್ರು ಅಚ್ಚಿಕ ಒಬ್ರು ಇಚ್ಚಿಕ ನಿಂದಿರ್ರಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯ ಜಯಂತಿಯನ್ನು ಎಲ್ಲರಿಗೆ ಶುಭ ಕೋರುತ್ತಾ ಮತ್ತು ಈಗ ಹೊಸದಾಗಿ ನಮ್ಮ A I C C human ರೈಟ್ಸ್ಗೆ join ಆದಂಥ ಎಲ್ಲರಿಗೆ ನನ್ನ ಪರವಾಗಿ, ನಮ್ಮ A I C C human right ಪರವಾಗಿ ಅವರಿಗೆ ಶುಭಾಶಯ ಕೋರುತ್ತೇನೆ.
ಮತ್ತು ಇವತ್ತು ಬಹಳ ಖುಷಿಯ ದಿನ. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿವಸ ನಮ್ಮ ಎಲ್ಲ ಹಿರಿಯರು ಕಿರಿಯರು ಮಹಿಳಾ ಕಮಿಟಿ ರಚಿತಗೊಂಡ ಭಾಳ ನನಗೆ ಹೆಮ್ಮೆ ಅನ್ನಿಸ್ಲಾಕತ್ತದ. ನಾನು ನೂರಾರು ಫಂಕ್ಷನ್ ಮಾಡೀನಿ, ಇಷ್ಟು ನನಗೆ ಖುಷಿ ಆಗಿದ್ದಿಲ್ಲ. ಯಾಕಂದ್ರೆ ಇಷ್ಟು ಹಿರಿಯರು ನಮ್ಮ ತಾಯಿ ಸಮಾನರಾದ ಎಲ್ಲರೂ ಮತ್ತು ತಂಗಿ ಅಕ್ಕ ಸಮಾನರಾದ ಎಲ್ಲರಿಗೆ ನಾ ಹೃದ ಹೃದಯಪೂರ್ವಕವಾಗಿ ಅಭಿನಂದಿಸುತ್ತಾ ನಮ್ಮ A I C C human rights ವತಿಯಿಂದ ನಿಮ್ಮದು ನಿಮ್ಮ ಊರಿಂದು ಏನೇ ಕಷ್ಟ ಇರೋಲ್ಯಾಕ ನಾವು ಬಂದ ಅಲ್ಲಿ ನಿಮ್ಮ ಕೆಲಸ ಮಾಡಿಕೊಡ್ತೀವಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯದಾಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಉಸ್ತುವಾರಿ ಮಂತ್ರಿ ಎಂ ಬಿ ಪಾಟೀಲ್ ಸಾಹೇಬರು ಭಾಳಷ್ಟು ಮಹಿಳೆಯರಿಗೆ ಕೊಡುಗೆ ಕೊಟ್ಟಾರ. ಎರಡು ಸಾವಿರ ರೂಪಾಯಿ ತಿಂಗಳ ಮತ್ತು ಬಸ್ ಫ್ರೀ, ಕರೆಂಟ್ ಫ್ರೀ. ಇದು ನಾವು ನೀವು ನಿಮ್ಮ ಕೆಲಸ ಇನ್ನು ಮ್ಯಾಗ ನೀವು ಎಲ್ಲರಿಗೆ ತಿಳಿಸ್ಕೊಡ್ಬೇಕು. ಇನ್ನೂ ತನಕ ಬಿ ಜೆ ಪಿ ಬರೇ ಮಾತಾಡ್ಕೋತ ಬಂದದ, ಏನು ಬರೀ ಏನು ಮೋದಿ ಗ್ಯಾರಂಟಿ ಅಂತಾರ ಅವರು, ಕೆಲಸ ಅಂತರೂ ಏನೂ ಮಾಡೋದಿಲ್ಲ. ನಾವು ಹ್ಯಾಂಗೆ ಹೇಳುವ ಹಂಗೆ ಕೆಲಸ ಮಾಡ್ಲಾಕತ್ತೀವಿ. ನಾವು ಏನು ಗ್ಯಾರಂಟಿ ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ, ಐದು ಗ್ಯಾರಂಟಿ ಬಿಟ್ಟು ಆರು ಗ್ಯಾರಂಟಿ ಚಾಲೂ ಆಗ್ಯಾವ ನಮ್ಮ, ಒಂದು ನಿಂತಿಲ್ಲ ಬಿ ಜೆ ಪಿದಾಗ. ಈಗ ನಾವು ನೋಡ್ರಿ, ಮೊನ್ನೆ ದೆಹಲಿ ಒಳಗೆ ಇಲೆಕ್ಷನ್ ಆಯಿತು. ಇಲೆಕ್ಷನ್ದಾಗ ಎರಡೂವರೆ ಸಾವಿರ ಕೊಡ್ತೀನಿ ಅಂತ ಬಿ ಜೆ ಪಿದವರು ಅಲ್ಲಿ ಆಶ್ವಾಸನೆ ಕೊಟ್ಟಿದ್ರು ಗ್ಯಾರಂಟಿದಾಗ. ಈಗ ಸರ್ಕಾರ ಬಂದು ಎರಡು ತಿಂಗಳಾಯಿತು, ಎರಡೂವರೆ ಸಾವಿರ ಇಲ್ಲ, ಐದು ಪೈಸೆ ಇಲ್ಲ. ಇದ್ದಿದ್ದು ಎರಡು ಸಾವಿರದ ಒಂದುನೂರು ರೂಪಾಯಿ ಆಮ್ ಆದ್ಮಿದವರು ನಮ್ಮ ಇಂಡಿಯಾ ಗಠಬಂಧನದಲ್ಲಿ ಇದ್ದವರು ಅವರು ಕೊಡ್ತಿದ್ರು, ಅದನ್ನು ಬಂದ್ ಮಾಡಿದ್ರು. ಬಿ ಜೆ ಪಿ ಎಂದೂ ಕೆಲಸ ಮಾಡೋದಿಲ್ಲ, ಬರೀ ಬೆಂಕಿ ಹಚ್ಚೋದು ಅಷ್ಟೇ ಕೆಲಸ ಮಾಡ್ತದ. ಕಾಂಗ್ರೆಸ್ ಪಕ್ಷ ಒಂದೇ ಒಂದೇ ಪಕ್ಷ ಎಲ್ಲರಿಗೆ ಸರಿ ಸಮಾನವಾಗಿ ಕಾಣ್ತದ, ಎಲ್ಲರಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಏನೇನಿಲ್ಲ. ನೋಡ್ರಿ, ನಾವು ಎಲ್ಲರಿಗೆ ಟಿಕೆಟ್ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದವ್ರು ಎಲ್ಲ ಜಾತಿಯವ್ರಿಗೆ, ಹಾ ಒಂದು ಜಾತಿ ಬಿಡುದಿಲ್ಲ, ಎಲ್ಲರಿಗೆ ಟಿಕೆಟ್ ಕೊಡ್ತೀವಿ, ಎಮ್ ಎಲ್ ಎ ಮಾಡ್ತೀವಿ, ಮಿನಿಸ್ಟರ್ ಮಾಡ್ತೀವಿ. ಎಲ್ಲ ಜಾತಿ ಮಿನಿಸ್ಟರ್ ಅದಾರ ನಮ್ಮಲ್ಲಿ, ಎಲ್ಲ ಜಾತಿ ಮೆಂಬರ್ಗಳು ಅದಾರ. ಬಿ ಜೆ ಪಿದಾಗ ನೋಡ್ರಿ, ಬರೀ ಒಂದೇ ಜಾತಿ ಹಿಡ್ಕೊಂಡು ಹೋಗ್ತಾರ. ಹಾ ಅವು ಎಂದೂ ಅವರು ಸರಿ ಸಮಾನ ಸಮಾನತೆನೇ ಇಲ್ಲ, ಅದು ಅವು ಗ್ಯಾರಂಟಿನೂ ಇಲ್ಲ, ಅವ್ರಿಗೆ ನೀತಿ ಇಲ್ಲ, ಸಿದ್ಧಾಂತ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನೀತಿ ಇದೆ, ಒಂದು ಸಿದ್ಧಾಂತ ಇದೆ, ಅದರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷದವರು ಸ್ವಾತಂತ್ರ್ಯ ಕೊಟ್ಟವರು, ಬಹಳಷ್ಟು ತ್ಯಾಗ ಬಲಿದಾನ ಕೊಟ್ಟ ಕಿಶಿಂದ ನಮ್ಮ ಸ್ವಾತಂತ್ರ್ಯ ಕೊಟ್ಟಾರ. ಈಗ ನೋಡ್ರಿ, ಬರೀ ನಮ್ಮ ಸಂವಿಧಾನಕ್ಕೆ ಎಷ್ಟು ಧಕ್ಕೆ ಕೊಡ್ಲಾಕತ್ತಾರ ಬಿ ಜೆ ಪಿದವರು. ಹಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅವ್ರು ಮಾ ಅವ್ರು ರಚಿಸಿದ ಸಂವಿಧಾನ ಉಲ್ಲಂಘನೆ ಆಗ್ತಾ ಇದೆ. ನಾವು ನಮ್ಮ A I C C human ರೈಟ್ಸ್ದಿಂದ ಸಂವಿಧಾನ ಉಳಿಸಿದ್ದು ಕಾರ್ಯಕ್ರಮ ಮಾಡ್ಬೇಕು. ನಾವು ಮುಂದೆ ಸಂವಿಧಾನದಿಂದ ನಾವು ಅದೀವು. ನೀವು ನಾವು ಏನಿಲ್ಲ ಕೂತೀವಿ, ಏನು ನಾವು ಇದು ಮಾಡ್ಲಾಕತ್ತೀವಲ್ಲ, ಎಲ್ಲ ಸಂವಿಧಾನದಿಂದ.
ಇದು ಅಧಿಕಾರ.
ಸಂವಿಧಾನ ಇಲ್ಲ ಅಂದ್ರೆ ಏನೂ ಇಲ್ಲ. ಇವು ಮ- ಮನುವಾದಿ ಮೈಂಡ್ದವ್ರು ಅದಾರ, ಬಿ ಜೆ ಪಿದವರು, ಆರ್ ಎಸ್ ಎಸ್ದವರು. ಅವರು ಎಂದೂ ಏನ ಯಾರಿಗೂ ಉದ್ಧಾರ ಆಗ್ಲಕ್ ಕೊಡೋದಿಲ್ಲ. ಭಾರತ್ ತಾವಾಯ್ತು, ತಮ್ಮ ಮನೆ ಆಯ್ತು, ಅದೇ ತುಂಬ್ಕೋತಾರೆ. ಆ ನಮ್ಮಂತರ ಬಡವರಿಗೆ ಏನು ಹೆಲ್ಪ್ ಇಲ್ಲ. ಮೊದಲು ಇಂದಿರಾ ಗಾಂಧಿದಿಂದೇ ನಮ್ಗೆ ಹೆಲ್ಪ್ ಹಾಕೋದು ಬಂದದ, ಗರೀಬಿ ಹಟಾವ್. ಹಾ ಅವಾಗ ಘರ ರೋಟಿ ಕಪಡ ಅವ್ರ ಮಕಾನ್ ಅವ್ರದಿಂದ ಆಗಿದ್ದೈತ್ರಿ. ಬಿ ಜೆ ಪಿದಿಂದ ಏನೂ ಆಗಿಲ್ಲ. ಬರೀ ನೋಡ್ ಬಂದಿ ಬೆಲೆ ಏರಿಕೆ. ಈಗ ನೋಡ್ರಿ ನೀವು, ಎರಡು ಸಾವಿರದ ಹದಿನಾಲ್ಕು ತನ ಹ್ಮ್, ಬಂಗಾರ ರೇಟ್ ಎಷ್ಟಿತ್ತು ರೀ? ನೀವು ಲೇಡೀಸ್ ಲೇಡೀಸೇ ಜಾಸ್ತಿ ಯೂಸ್ ಮಾಡೋರು ಬಂಗಾರ.
ಮೂವತ್ತಾರು ಇಲ್ಲ, ಇಪ್ಪತ್ತೆಂಟು ಮೂವತ್ತಿತ್ತು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು, ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಇವತ್ತು ತೊಂಬತ್ತಾರು ಸಾವಿರ ರೂಪಾಯಿ ಅದ ರೀ. ಎಲ್ಲಿಂದ ಎಲ್ಲಿ? ಒಂದು ಟೂ ವೀಲರ್ ನಲ್ವತ್ತೇಳು ಸಾವಿರ ರೂಪಾಯಿಗೆ ಸಿಗ್ತಿತ್ತು, ಈಗ ದೀಡ್ ಲಕ್ಷ ರೂಪಾಯಿ ಅದ.
ಈಗ ದೀಡ್ ಲಕ್ಷ.
ನಿಮ್ಮ ಇದೇ ಹಾಲು ಎರಡು ಸಾವಿರದ ಹದಿನಾಲ್ಕು ತನ ನಮ್ದು ಎಷ್ಟಿತ್ತು ರೀ? ನಿಮ್ಗೆ ಗೊತ್ತಿರ್ಬೇಕಲ್ಲ, ಹದಿನೆಂಟು ರೂಪಾಯಿಗೆ ಲೀಟರ್, ಇಪ್ಪತ್ತು ರೂಪಾಯಿಗೆ ಲೀಟರ್ ಇತ್ತು. ಈಗ ಐವತ್ತೈದು ರೂಪಾಯಿಗೆ ಲೀಟರ್ ಬಿ ಜೆ ಪಿ ಸರ್ಕಾರದಾಗ ನಾವು ಕೊಡ್ಲಿ ಹೋಗತ್ತು. ಮತ್ತು ಜಿ ಎಸ್ ಟಿ ಒಂದು ಹಚ್ಚಿ ಬರೀ ರೇಟ್ ಏರಿಸೋದು ಮಾಡ್ಲಾಕತ್ತಾರ. ಬಡವರು, ದೀನ ದಲಿತರು ಯಾವಾಗಲೂ ಹೊಟ್ಟೆ ತುಂಬ ಊಟ ಮಾಡಬಾರ್ದು, ಕಣ್ ತುಂಬ ನಿದ್ದೆ ಮಾಡಬಾರ್ದು ಅಂತೇ ಐತಿ ಅವ್ರದ್ದು ಖಾಯಮ. ನಾವು ಅವ್ರದ್ದು ತಪ್ಪಸ್ಬೇಕ. ನೀವು ಈ ದೇಶದ ಆಸ್ತಿ. ಬರೇ ನಾವು ಲೀಡರ್ಗಳು, ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಹೇಳ್ಬೇಕು, ಅವರೇ ಮಾಡ್ಬೇಕಂತಿಲ್ಲ. ನೀವು ಒಂದು ಕಾಂಗ್ರೆಸ್ ಪಕ್ಷದ ಆ ಸೇನಾಪತಿಗಳು ಇದ್ದೀರಿ ನೀವು ಎಲ್ಲರೂ. ನೀವು ಏನು ಮಾಡಿದ್ದೆ ಸಹಿ, ಯಾರು ಎಮ್ ಎಲ್ ಎ ಇರೋಲ್ಯಾಕ ಬಿಡೋಲ್ಯಾಕ್ರಿ, ನೀವು ಮಾಡಿದ್ದೆ ಸಹಿ, ನಿಮ್ಗೆ ಹಂಗೆ ಅಧಿಕಾರ ಅದ. A I C C human right, All India Congress Committee, ಮಾನವ ಹಕ್ಕು. ಮಾನವ ಹಕ್ಕು ಅಂದ್ರೆ ನಾವು ಅಧಿಕಾರ ಇದ್ದಾಗೆ ನಾವು ಕೆಲಸ ಮಾಡ್ಬೇಕ. ಇದು ಅಧಿಕಾರ ಇದ್ದಾಗೆ ನಮ್ಮ ಕೆಲಸ ಆಗ್ತದೆ, ಏನೂ ಸಂಬಂಧ ಇಲ್ಲ. ನೀವು ಖಾಯಮ ಅಧಿಕಾರ ಇದ್ದಾಗ ಇವತ್ತರಿಂದ ನಿಮ್ಮ ಮಾತು ಎಮ್ ಎಲ್ ಎನು ಕೇಳ್ಬೇಕ, ಎಸ್ ಪಿನೂ ಕೇಳ್ಬೇಕು, ಡಿ ಸಿನೂ ಕೇಳ್ಬೇಕ. ಹಂಗ ಪವರ್ ಐತಿ ನಿಮ್ದು ಮಾನವ ಹಕ್ಕಿಂದು. ಪ್ಲಸ್ ನಮಗೆ ಪಕ್ಷದ ಒಂದು ಸಪೋರ್ಟ್ ಐತಿ. ನೀವೇನು ಬೇಕಾದ್ ಮಾಡ್ಬೋದು ಲೀಗಲ್ವಾಗಿ, ಅನ್ಲೀಗಲ್ವಾಗಿ ಏನು ಮಾಡಬಾರ್ದು ಯಾರು. ದಯವಿಟ್ಟು ಲೀಗಲ್ವಾಗಿ ನೀವು ಯಾರಿಗೆ ಬೇಕಾದವ್ರಿಗೆ ಹೆಲ್ಪ್ ಮಾಡ್ರಿ, ನ್ಯಾಯ ಕೊಡಸ್ರಿ. ಆ ನೀವು ಯಾ ಆಫೀಸರ್ ನಿಮ್ಮ ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ನು ಕಿವಿಗಡ್ಡಿ ಹಿಡೀರಿ, ಇಷ್ಟು ಪವರ್ ಅದ ನಿಮಗೆ. ಹ್ಞೂ ನಾವು ಎಲ್ಲರೂ ಮಾಡ್ಕೊಂಡು ಹೋಗ್ತೀವಂತ ನನಗೂ ವಿಶ್ವಾಸ ಅದ. ಇದೇ ಎರಡು ಮಾತು ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ A I C C human right.
ಡಾಲಾಯತ್ ಸರ್ ಅವರೇ, ನಮ್ಮ ಸುನಂದ ಸೊನ್ನಾಳಿ ಮೇಡಮ್ ಅವರವರೇ, ಸೆಕೆಂಡ್
ಸಿರುಬೂರ್ ಮುಸ್ಕಾನ್
ಮುಸ್ಕಾನ್ ಸುರು ಸುರ್ಬೂರ್ ಅವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡ್ರ್ ಆದಂಥ ವಕೀಲ್ ಸರೇ, ನಮ್ಮ ದೇವರಹಿಪ್ಪರಗಿ ತಾಲೂಕಾ ಅಧ್ಯಕ್ಷರಾದಂಥ ಲಾಲಮಿಶ್ರ ಸರೇ, ಬಿಜಾ ಬಿಜಾಪುರ ಜಿಲ್ಲಾ
ವಾರ್ಡ್ ನಂಬರ್ ಮೂವತ್ತ್ನಾಲ್ಕು ಅಧ್ಯಕ್ಷ
ವಾರ್ಡ್ ನಂಬರ್ ಮೂವತ್ತಾರರ ಮೂವತ್ತ್ನಾಲ್ಕರ ಅಧ್ಯಕ್ಷರಾದಂಥ
ಮೂವತ್ತ್ನಾಲ್ಕು ಇಮ್- ಇಮ್ರಾನ್ ಹಾಂ
ಇಮ್ರಾನ್ ಸರೇ, ನಮ್ಮ ಎಲ್ಲರಿಗೂ ಒಂದು ವಂದನೆಗಳು ಸಲ್ಲಿಸುತ್ತಾ ಈ ಎ ಐ ಸಿ ಸಿ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನಮ್ಮ ಎ ಐ ಸಿ ಸಿ ಕುಟುಂಬ ಅಂತಂದ್ರೆ ಒಂದೇ ಫ್ಯಾಮಿಲಿ ಅಂತದು.
ಸರ್
ಎಲ್ಲರೂ ಒಬ್ಬೊಬ್ರಿಗೊಬ್ರು ನೋಡಿದ್ರೆ ಖುಷಿ ಆಗ್ತದೆ. ನಮ್ಮ ಮನೆಯವ್ರಿಗೆ ಎಲ್ಲಿವರೆಗೂ ಬೀಗ್ರಿಗೆ ನೋಡ್ದಂಗೆ ಆಗ್ತದೆ. ಎಲ್ಲಿ ಭೇಟಿ ಆದ್ರೂ ನಮಸ್ಕಾರ ಅನ್ನೋದು ಒಂದು ಕುತೂಹಲ, ಒಂದು ನಮ್ಮ ಅಭಿಮಾನ ಪ್ರತಿಯೊಬ್ಬರಲ್ಲಿ. ಒಂದು ಈ ನಮ್ಮ ಸರ್ ಅನುಮೇರೆಗೆ ಎಷ್ಟು ಚಂದಾಗಿ ನಾವು ಹೋಗ್ತೀವಂತಂದ್ರೆ ಅವ್ರಿಗೆ ಒಂದು ಕೃತಜ್ಞತೆ ಹೇಳಬೇಕು. ಯಾಕಂದ್ರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮಗೆ ತಿಳಿಸ್ಕೊಡ್ತಾರೆ. ಹೀಗೆ ಹೋಗ್ಬೇಕ್ರಿ ಮೇಡಮರೇ, ಹಿಂಗೆ ಹೋದರೆ ನಿಮಗೆ ಅಲ್ಲಿ ದಾರಿ ಸಿಗ್ತದೆ. ಒಂದು ಭಾಷಣ ಮಾಡೋದಾಗಲಿ, ಒಂದು ಯಾವುದಾದ್ರೂ ಮಾಹಿತಿ ಹೇಳೋದಾಗಲಿ, ಪ್ರತಿಯೊಂದು ಅವ್ರು ಯಾವ ಪ್ರಕಾರ ಹೇಳ್ತಾರೆ ಅಲ್ಲಿ ಹೋದ್ವಿ ಅಂತಂದ್ರೆ ನಮಗೆ ಜಯ ಅದ ಅಂತೇಳಿ ನನಗೆ ಅನ್ನಿಸ್ತೈತೆ. ಪ್ರತಿಯೊಬ್ಬರು ಈಗ ನಮ್ಮ ನಮ್ಮ ಮಹಿಳಾ ಟೀಮ್ ಅಂತಂದ್ರೆ ನಮಗೆ ಭಾಳ ಸಾಥಿ ಆಗ್ತಾರೆ. ಎಲ್ಲಾರ ಹೋಗಮ್ಮ ಅಂತಂದ್ರೆ ಒಂದು ಒಂದು ಫೋನ್ ಹೊಡೆದ್ರೆ ಸಾಕು, ಪ್ರತಿಯೊಬ್ಬರು ಬರ್ತಾರೆ. ಎಲ್ಲರ ಸಹಕಾರದಿಂದ ನಾವು ಬೆಳೆಯೋಣ, ಮುಂದುವರಿಯೋಣ. ಈ A I C C human rights ಅಂತಂದ್ರೆ ಪ್ರತಿಯೊಂದಕ್ಕಿಂತ ಮುಂದೆ ಜಯಗಳಿಸೋಣ ಅಂತೇಳಿ ಒಂದೆರಡು ನನ್ನ ಮಾತು ಮುಗಿಸ್ತೀನಿ.
ಮುಸ್ಕಾನ್ ಮೇಡಮ್ ಮತ್ತೆ ಯಾವ ಬಾಬಾ ಸುನಂದ ಸುನಂದ ಮೇಡಮ್ ಇಲ್ಲ.
ಒಂದೆರಡು ಮಾತು ಮಾತು ಭಾಳ ಟೈಮ್
ಈಗ ಉಸ್ತುವಾರಿ ಉಸ್ತುವಾರಿ ಅಧ್ಯಕ್ಷರ ಕಡೆಯಿಂದ ಒಂದು बाईस तक बहुत मैं शायद बहुत मालूम नहीं है अड़के थोड़ी अड़के
ಆ ಕಡೆ ನೋಡ್ತೀನಿ ಮೇಡಮ್.
सामान दीजिए ना हमना से सोचते नहीं सर, हमना फ्लाइट पकड़ तो दो घंटा ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರ ವತಿಯಿಂದ ಶರಣಮ್ಮ ದೊಡ್ಡಮನಿ ಉಪಾಧ್ಯಕ್ಷರು ಕಲಬುರಗಿ ಇವರಿಗೆ ಸನ್ಮಾನ. ನೂತನವಾಗಿ ಕಲಬುರಗಿ ಉಪಾಧ್ಯಕ್ಷರಿಗೆ ಸನ್ಮಾನ. ಇಂಡಿ ತಾಲೂಕು ಅಧ್ಯಕ್ಷರು ಸನ್ಮಾನಿಸಿದರು.
आओ इनो अंदर हो हाँ
क्या शुक्र अंदर जा, चल बच्चे जा।
हाँ।